ನಮಸ್ಕಾರ, mirror Kannadaಕ್ಕೆ ಸ್ವಾಗತ. ನಾನು darshan aradhya. ಇವತ್ತು ಬಹಳ ಮುಖ್ಯವಾದಂಥ ಒಂದು ವಿಚಾರವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಮೊದಲನೇದಾಗಿ, ಬೆಂಗಳೂರಿನ sudduguntepalyaದಲ್ಲಿ ಒಬ್ಬ ಕಾಮುಕ ಮಧ್ಯರಾತ್ರಿ 2 ಗಂಟೆ ಸಮಯದಲ್ಲಿ ಒಂದು ಹುಡುಗಿಗೆ ಹಿಂಬದಿಯಿಂದ ಅಟ್ಟಿಸ್ಕೊಂಡು ಬಂದು ಅವಳಿಗೆ ಲೈಂಗಿಕ ದೌರ್ಜನ್ಯ ಮಾಡಿ ತಪ್ಪಿಸ್ಕೊಂಡು ಹೋಗಿದ್ದಂಥದ್ದು ಬಹಳ ದೊಡ್ಡ ಸುದ್ದಿಯಾಗಿತ್ತು ಬೆಂಗಳೂರಿನಲ್ಲಿ. ಇಡೀ ಕರ್ನಾಟಕ ಬೆಚ್ಚಿ ಬೀಳುವಂಥ ಒಂದು ಸುದ್ದಿ. ಸೇಫ್ ಅಲ್ವಾ ಬೆಂಗಳೂರು ಹೆಣ್ಮಕ್ಳಿಗೆ ಅನ್ನುವಂಥ ಒಂದು ಪ್ರಶ್ನೆ ಎದ್ದಿತ್ತು. ಈಗ 10 ದಿನಗಳ ನಂತರ ನಿನ್ನೆ ರಾತ್ರಿ ಪೊಲೀಸ್ನವರು ಆತನನ್ನು ಕೇರಳದಲ್ಲಿ ಅರೆಸ್ಟ್ ಮಾಡಿದ್ದಾರೆ. ವಿಷಯ ಇದಲ್ಲ. ವಿಷಯ ಏನಂದ್ರೆ, ಆತನನ್ನು ಅರೆಸ್ಟ್ ಮಾಡಲಿಕ್ಕೆ ಯಾಕೆ 10 ದಿನಗಳ ಕಾಲ ಕಳೀತು, ಯಾಕೆ ಅವನು ತಪ್ಪಿಸ್ಕೊಂಡು ಹೋಗೋದು ಅಷ್ಟೊಂದು ಈಸಿ ಆಯಿತು, ಆತನ ಅಷ್ಟೊಂದು ಚಾಲಾಕಿ ಆಗಿದ್ನಾ, ಅವನ ಹಿನ್ನೆಲೆ ಏನು, ಇದೆಲ್ಲದನ್ನು ಸ್ವಲ್ಪ ಮಟ್ಟಿಗೆ ರಿಸರ್ಚ್ ಮಾಡಿ ನಿಮ್ಮ ಮುಂದೆ ಇಡುವಂತಹ ಒಂದು ಇಂಟ್ರೆಸ್ಟಿಂಗ್ ಕೆಲಸವನ್ನು ಮಾಡ್ತಾ ಇದ್ದೇನೆ. ಇದರ ಇನ್ನೊಂದು ಭಾಗವನ್ನು, ಬಹಳ ಇಂಟ್ರೆಸ್ಟಿಂಗ್ ಭಾಗವನ್ನು ನಿಮಗೆ ಹೇಳಬೇಕು. ಈತ ತಪ್ಪಿಸ್ಕೊಳ್ಳಿಕ್ಕೆ ಈತನಿಗೆ ಸಹಾಯ ಮಾಡಿದ್ದು ಯಾರು ಅಂದರೆ ಈತನ ಪ್ರೇಯಸಿ. ನೋಡಿ, ಒಂದು ಹೆಣ್ಣಿಗೆ ಇನ್ನೊಂದು ಹೆಣ್ಣೆ ಶತ್ರು ಅಂತ ಅನ್ನೋದು ಇಂಥ ಕಾರಣಗಳಿಂದಾನೆ. ಅದು ಯಾವಾಗಲೂ ಹೇಳದಂಥ ಒಂದು ಗಾದೆ ಮಾತು, ಅದನ್ನು ಬಿಡಿ. ಯಾರು ಆ ಹುಡುಗಿ, ಆ ಹುಡುಗಿ ಯಾಕೆ ಇವನಿಗೆ ಹೆಲ್ಪ್ ಮಾಡಿದ್ಲು, ಇಷ್ಟೊಂದು ಕೆಟ್ಟ ಕೆಲಸ ಮಾಡಿದವನಿಗೆ ಹೇಗೆ ಹೆಲ್ಪ್ ಮಾಡೋಕ್ಕೆ ಸಾಧ್ಯ, ಈ ಎಲ್ಲ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ಸೇರಿ ಒಂದು ಚಿಕ್ಕದಾದಂಥ ಒಂದು ವಿಡಿಯೋವನ್ನು ಇವತ್ತು ನಿಮ್ಮ ಮುಂದೆ ಇಡ್ತಿದ್ದೇನೆ. ಮೊದಲನೇದಾಗಿ, ಇದೇ ತಿಂಗಳು ಅಂದರೆ ಏಪ್ರಿಲ್ 3ನೇ ತಾರೀಕು ಇಡೀ ಬೆಂಗಳೂರು ಸ್ತಬ್ಧವಾಗಿ ಮಲಗಿರುವಂತಹ ಸಮಯ, ರಾತ್ರಿ 1:50 ಬೆಂಗಳೂರಿನ sudduguntepalyaದಲ್ಲಿ ಒಂದು ಘಟನೆ ನಡೆಯುತ್ತೆ. ಒಂದು PG ಇದೆ. ಆ PGಯಲ್ಲಿ ಇರುವಂಥ ಇಬ್ಬರು ಹುಡುಗಿಯರು ಹೊರಗೋಗಿರ್ತಾರೆ. ಅವ್ರು ಯಾವ ಕಾರಣಕ್ಕೆ ಹೋದ್ರು ಅನ್ನೋದಕ್ಕಿನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ಅವರು ಪೊಲೀಸ್ನವ್ರಿಗೆ ಹೇಳಿರೋದೇನಂದ್ರೆ, ನಾವಿಬ್ರು ಟೀ ಕುಡಿಯೋಕೆ ಹೋಗಿದ್ವಿ ಅಂತ. ರಾತ್ರಿ 1:50 ಸಮಯಕ್ಕೆ ನಿರ್ಜನ ಪ್ರದೇಶದಲ್ಲಿ ಇಬ್ಬರು ಹುಡುಗಿಯರು ಟೀ ಕುಡಿಲಿಕ್ಕೆ ಹೋಗಿದ್ರು ಅನ್ನೋದ್ರ ಬಗ್ಗೆನೂ ಕೆಲವು ಅನುಮಾನಗಳಿದೆ. ಅದಕ್ಕೆ ಆ ಹುಡುಗಿಯರೇ ಈಗ ಪೊಲೀಸ್ನವರು ಅವರನ್ನು ಕರೆಸಿ ಮತ್ತೆ ಕ್ಲಾರಿಟಿಯನ್ನು ತಗೊಳ್ತಾರೆ. ಸೊ ಹೀಗೆ ಇಬ್ಬರು ಹೆಣ್ಣು ಮಕ್ಕಳು ಹೋಗಿರ್ತಾರೆ. ಹೋಗಿ ಅವರು ವಾಪಸ್ PGಗೆ ಬರ್ತಾ ಇರ್ತಾರೆ. ವಾಪಸ್ PGಗೆ ಬರ್ತಾ ಇರುವಂಥ ಸಂದರ್ಭದಲ್ಲಿ ಅವರನ್ನು ಹಿಂಬದಿಯಿಂದ ಒಬ್ಬ ಕಾಮುಕ ಫಾಲೋ ಮಾಡ್ಕೊಂಡು ಬರ್ತಾನೆ. ಫಾಲೋ ಮಾಡ್ಕೊಂಡು ಬಂದು ಸಡನ್ನಾಗಿ ಅವನ ಮೇಲೆ ಅಟ್ಯಾಕ್ ಮಾಡ್ತಾನೆ. ಅದರಲ್ಲಿ ಒಂದು ಹೆಣ್ಣು ಮಗಳನ್ನ ಹಿಡ್ಕೊಂಡು ಹಿಂದಿಂದ ಓಡ್ ಬಂದು ಅವಳನ್ನು ಹಿಡ್ಕೊಂಡು ಆಕೆಯ ಮರ್ಮಾಂಗಗಳನ್ನು ಸ್ಪರ್ಶಿಸಿ ಆಕೆಗೆ ಲೈಂಗಿಕ ದೌರ್ಜನ್ಯವನ್ನು ಮಾಡಿ ಆತ ಒಂದು ವಿಕೃತವಾದಂಥ ಒಂದು ಸುಖವನ್ನು ಅನುಭವಿಸ್ತಾನೆ, ಖುಷಿಯನ್ನು ಪಡ್ತಾನೆ. ಆ ಕ್ಷಣದಲ್ಲೇ ಅಲ್ಲಿಂದ ಓಡಿ ಹೋಗುವಂಥ ಒಂದು ಕೆಲಸವನ್ನು ಮಾಡ್ತಾನೆ. ಆ ಹುಡುಗಿ ಹೆದರ್ಕೊಳ್ತಾಳೆ. ಇಬ್ಬರೂ ಕೂಡ ಅಲ್ಲಿಂದ ಆತುರಾತುರವಾಗಿ PGಗೆ ಹೋಗಿ ಸೇರ್ಕೊಳ್ತಾರೆ. ಈ ವಿಷಯ ಇಲ್ಲಿಗೆ ಮುಗ್ದೋಯ್ತು, ನನ್ನ ವಿಕೃತಿಯನ್ನು ತೀರಿಸ್ಕೊಂಡ್ಬಿಟ್ಟೆ ಅಂತ ಆತ ಸಂತೋಷವಾಗಿರ್ತಾನೆ. ಲೋಕೇಶ್ ಗೌಡ ಅನ್ನುವಂತಹ ಒಬ್ಬ ವ್ಯಕ್ತಿ ಆ ಒಂದು ಫುಟೇಜನ್ನು ತಗೊಂಡು, CCTV ಕ್ಯಾಮ್ರಾದ ಫುಟೇಜನ್ನು ತಗೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟನ್ನು ಕೊಡ್ತಾರೆ.
ನೋಡಿ, ಹೀಗೀಗೆ ನಮ್ಮ ಏರಿಯಾದಲ್ಲಿ ಒಂದು ಹುಡುಗಿಗೆ ಲೈಂಗಿಕ ದೌರ್ಜನ್ಯ ಆಗಿದೆ, ನೀವು ಇದ್ರ ಬಗ್ಗೆ ಶಿಸ್ತು ಕ್ರಮವನ್ನು ತಗೊಳ್ಳಿ ಅಂತ. ಜೊತೆಗೆ ಯಾವಾಗ ಆ ಒಂದು CCTV ಕ್ಯಾಮ್ರಾದ ಫುಟೇಜಸ್ಸು ಇಡೀ ಮಾಧ್ಯಮಗಳಿಗೆ ಸಿಗತ್ತೆ, ಬೆಂಗಳೂರಿನಾದ್ಯಂತ ಅದು ಅತಿ ದೊಡ್ಡ ಸುದ್ದಿ ಆಗುತ್ತೆ. ಇಡೀ ಕರ್ನಾಟಕ ಈ ಕಡೆ ತಿರುಗಿ ನೋಡುತ್ತೆ. ಬೆಂಗಳೂರಿನಲ್ಲಿ ಇಷ್ಟೊಂದು ಜನಸಂದಣಿ ಇರುವಂಥ ಊರಿನಲ್ಲಿ ಹೆಣ್ಣು ಮಗಳಿಗೆ ಈ ರೀತಿ ರಸ್ತೆಯಲ್ಲಿ ಲೈಂಗಿಕ ದೌರ್ಜನ್ಯ ಮಾಡಬಹುದಾ, ಹೆಣ್ಣು ಮಕ್ಕಳು ಎಷ್ಟು ಸೇಫ್ ನಮ್ಮನೆ ಹೆಣ್ಣು ಮಕ್ಕಳು ಅನ್ನುವಂಥ ಒಂದು ಆತಂಕ ಎಲ್ಲರನ್ನ ಕಾಡುತ್ತೆ. ಎಲ್ಲರೂ ಇದರ ಬಗ್ಗೆ ಒಂದು ಒತ್ತಾಯವನ್ನು ಹಾಕ್ತಾರೆ, ಒತ್ತಡವನ್ನ ಹಾಕ್ತಾರೆ ಪೊಲೀಸ್ ಇಲಾಖೆ ಮೇಲೆ. ಪೊಲೀಸ್ ಇಲಾಖೆ ಇದನ್ನ ಬಹಳ ಗಂಭೀರವಾಗಿ ತಗೊಳುತ್ತೆ. ನಮಗೆ ನಮ್ಮ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಬೆಂಗಳೂರಂತ ದೊಡ್ಡ ಏರಿಯಾಗಳಲ್ಲಿ, ದೊಡ್ಡ ಊರುಗಳಲ್ಲಿ ಇದೆಲ್ಲ ಕಾಮನ್ ಅಂತ ಹೇಳ್ತಾರೆ. ಆದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇದನ್ನ ಕಾಮನ್ ಅಂತ ತಗೊಳ್ಳಲ್ಲ. ಆತನನ್ನ ಹೆಡೆಮುರಿ ಕಟ್ತೀವಿ ಅಂತ ಅವರು ಒಂದು ಶಪಥವನ್ನ ಮಾಡ್ತಾರೆ, ಆತನನ್ನ ಹುಡುಕುವ ಪ್ರಯತ್ನವನ್ನ ಮಾಡ್ತಾರೆ. CCTV ಕ್ಯಾಮ್ರಾಗಳನ್ನ ತೆಗೆದು ನೋಡ್ತಾ ಹೋಗ್ತಾರೆ. ಆತನ ಚಹರೆ ಸಿಗುತ್ತೆ, ಅಂದ್ರೆ ಆತ ಹೇಗಿದ್ದಾನೆ, ಆತ ಅಲ್ಲಿಂದ ಓಡಿದ್ದು ತಪ್ಪಿಸ್ಕೊಂಡು ಹೋಗಿದ್ದೆಲ್ಲ ಸಿಕ್ಕಾಗ ಅವನ ಮುಖಚರ್ಯವನ್ನ ಅವರು ಸ್ಪಷ್ಟವಾಗಿ ಸ್ಕ್ರೀನ್ ಶಾಟ್ ತಗೊಳ್ತಾರೆ. ಅವನು ಯಾರು ಅನ್ನೋದನ್ನ ಪತ್ತೆ ಹಚ್ತಾರೆ. ಆತನ ಹೆಸರು ಸಂತೋಷ್ ಡೇನಿಯಲ್ ಅಂತ. ಈ ಸಂತೋಷ್ ಡೇನಿಯಲ್ ಅನ್ನುವಂತಹ ಒಬ್ಬ ವ್ಯಕ್ತಿ ಏನಿದ್ದಾನೆ, ಈತನ ಹಿನ್ನೆಲೆಯನ್ನು ಹುಡುಕೋಕೆ ಸ್ಟಾರ್ಟ್ ಮಾಡ್ತಾರೆ. ಇವನು ತುಂಬಾ ವಿದ್ಯಾವಂತ ಅಲ್ಲ, ಒಂದು PUC-ವರೆಗೂ ಓದಿರ್ತಾನೆ. ಆದ್ರೆ ಹಿಂದೆ ಒಂದ್ಸಲ ಒಂದು ಬೈಕನ್ನ ಕಳ್ತನ ಮಾಡಿ ಪೊಲೀಸ್ನವ್ರಿಗೆ ಸಿಕ್ಕಾಕೊಂಡು ಅಲ್ಲಿ ಮುಚ್ಚಳಿಕೆಯನ್ನೆಲ್ಲ ಬರೆದುಕೊಟ್ಟು ಬೇಲನ್ನು ತಗೊಂಡು ಹೊರಗೆ ಬಂದಿರ್ತಾನೆ ಒಂದು ಕಳ್ತನದ ಕೇಸ್ನಲ್ಲಿ. ಹೀಗೆ ಒಂದು ಎರಡು ಕೇಸ್ಗಳನ್ನ ಮಾಡಿ ಈತ ಒಂದು ಒಂದು ಕ್ರೈಮ್ ಹಿನ್ನೆಲೆಯನ್ನು ಹೊಂದಿರುವವನೇ. ಇವನು ಇತ್ತೀಚಿನ ದಿನಗಳಲ್ಲಿ ಲಾರಿ ಡ್ರೈವರ್ ಆಗಿ ಕೆಲಸವನ್ನ ಮಾಡ್ತಾ ಇರ್ತಾನೆ. ಈ ಡ್ರೈವಿಂಗ್ ಕೆಲಸವನ್ನ ಮಾಡುವಾಗ ಈತನಿಗೊಬ್ಬ ಸ್ನೇಹಿತನು ಕೂಡ ಆಗಿರ್ತಾನೆ, ಹಾಗೆ ಸ್ನೇಹಿತೆಯೂ ಕೂಡ ಆಗಿರ್ತಾಳೆ. ಅದು ಸ್ನೇಹಿತೆ ಯಾರು ಅಂತ ಕೇಳಿದ್ರೆ ಒಬ್ಬ ಹೆಂಗಸು. ಆ ಹೆಂಗಸಿಗೆ ಈಗಾಗಲೇ ಮದುವೆ ಆಗಿ ಒಂದು ಮಗು ಇರುತ್ತೆ. ಆ ಹೆಣ್ಣಿನ ಜೊತೆಗೆ ಈತನಿಗೆ ಒಂದು ಸ್ನೇಹ ಸಂಪರ್ಕ ಬೆಳೆಯುತ್ತೆ. ಸೊ ಆತನಿಗೆ ಈ ವಿಕೃತಿ ಅನ್ನೋದು ಒಳಗಿಂದ ಎಷ್ಟು ಮಟ್ಟಿಗೆ ಇರುತ್ತೆ ಅಂತ ಅಂದ್ರೆ, ರಸ್ತೆಯಲ್ಲಿ ಹೋಗುವಾಗ ಈ ಇಬ್ಬರು ಹೆಣ್ಣು ಮಕ್ಕಳನ್ನ ನೋಡ್ತಾನೆ. ಅವತ್ತು 3ನೇ ತಾರೀಕು ಇಬ್ಬರಲ್ಲಿ ಆ ಹುಡುಗಿಯ ಮೇಲೆ ಈತನಿಗೆ ಒಂದು ಆಸೆ ಆಗಿ ಸುತ್ತಮುತ್ತ ಜನ ಇಲ್ಲದೆ ಇರುವಂಥದ್ದನ್ನ ಗಮನಿಸಿ ಇವನು ಏನ್ ಮಾಡ್ತಾನೆ ಅಂತ ಅಂದ್ರೆ ಅವಳ ಮೇಲೆ ಒಂದು ಲೈಂಗಿಕ ದೌರ್ಜನ್ಯವನ್ನ ಮಾಡುವ ಪ್ರಯತ್ನವನ್ನ ಮಾಡ್ತಾನೆ. ಅವನ ವಿಕೃತಿಯನ್ನ ಅವನು ತೀರಿಸ್ಕೊಂಡು ಅಲ್ಲಿಂದ ಹೋಗ್ತಾನೆ. ಸೊ ಇದ್ರ ಬಗ್ಗೆ ಪೊಲೀಸ್ನವರು DCP ಅವರ ನೇತೃತ್ವದಲ್ಲಿ 2 ತಂಡಗಳಾಗಿ ಪೊಲೀಸ್ನವ್ರನ್ನ ವಿಭಾಗ ಮಾಡಿ ನೀವು ಇದನ್ನು ತನಿಖೆ ಮಾಡಿ ಅಂತ ಬಿಡ್ತಾರೆ. ಎಷ್ಟರ ಮಟ್ಟಿಗೆ ಅವ್ರಿಗೆ ತಲೆನೋವಾಗುತ್ತೆ ಅಂದ್ರೆ ನೀವು ನಂಬಲಿಕ್ಕಿಲ್ಲ. ಅವ್ರು ಯಾವ ಆ್ಯಂಗಲ್ನಲ್ಲಿ ಹೋಗಿ ತನಿಖೆಯನ್ನ ಮಾಡಿದ್ರು ಆತ ಸಿಕ್ಕಾಕೊಳ್ಳೋದೇ ಇಲ್ಲ. ಅವನ ಹೆಸರು ಗೊತ್ತಾಗಿದೆ, ಅವನ ಊರು ಗೊತ್ತಾಗಿದೆ, ಅವನು ಎಲ್ಲಿದ್ದ ಗೊತ್ತಾಗಿದೆ, ಎಲ್ಲಿ ಕೆಲಸ ಮಾಡ್ತಿದ್ದ ಗೊತ್ತಾಗಿದೆ, ಆದರೆ ಆತ ಎಲ್ಲಿದ್ದಾನೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಹೀಗಾಗ್ತಾ ಇತ್ತು, ಯಾಕೆ ಸಿಗ್ತಾ ಇರಲ್ಲ ಅನ್ನೋದಕ್ಕೊಂದು ಬಹಳ ಮುಖ್ಯವಾದಂಥ ಕಾರಣ ಇದೆ.
ಯಾವಾಗ ಪೊಲೀಸ್ನವರು ಎರಡು ತಂಡಗಳಾದರೂ ಅವರು ಎಷ್ಟು CCTV ಕ್ಯಾಮ್ರಾಗಳನ್ನು ತೆಗಿತಾರೆ, ಬರೋಬ್ಬರಿ 700 CCTV ಕ್ಯಾಮ್ರಾಗಳನ್ನು ತೆಗಿತಾರೆ. ನೀವು ಯೋಚನೆ ಮಾಡಿ, ಬೆಂಗಳೂರಿನಲ್ಲಿ 700 CCTV ಕ್ಯಾಮ್ರಾಗಳನ್ನು ಅದರ ಫುಟೇಜನ್ನು ತಗೊಬಂದು ಅಷ್ಟನ್ನು ಪ್ಲೇ ಮಾಡ್ಕೊಂಡು ನೋಡಿ, ಅವನು ಎಲ್ಲಿಂದ ಎಲ್ಲಿಗೆ ಹೋದ, ಅಲ್ಲಿಂದ ಎಲ್ಲಿಗೆ ಹೋದ, ಅವನು ಯಾವ ಡ್ರೆಸ್ಸನ್ನು ಚೇಂಜ್ ಮಾಡ್ಕೊಂಡ, ಯಾವ ಗಾಡಿ ಹತ್ತಿದ, ಪ್ರತಿ ಪ್ರತಿ ಸಲ ಅವನು ಎಲ್ಲಿಗೆ ಹೋಗ್ತಾನೆ ಅಲ್ಲಿಗೆ ಇವ್ರು ಹೋಗಿ ವಿಚಾರಣೆ ಮಾಡೋದು, ಅವನು ಅಲ್ಲಿಂದ ಬೇರೆ ಎಲ್ಲೋದು ಅಲ್ಲಿಗೆ ಹೋಗಿ ವಿಚಾರಣೆ ಮಾಡೋದು, ಅಲ್ಲಿಂದ ಯಾವ ಗಾಡಿ ಹತ್ತಿದ ಆ ಗಾಡಿ ಟ್ರೇಸ್ ಮಾಡಿ ಆ ಗಾಡಿ ಓನರು, ಹಿಂಗೆ ಮಾಡ್ತಾ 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 ಹೋಗಿ 10 ದಿನಗಳು ಹಿಡಿಯುತ್ತೆ. ನಿನ್ನೆ ಈತನನ್ನು ಕೇರಳದಲ್ಲಿ ಹೋಗಿ ಅರೆಸ್ಟ್ ಮಾಡ್ತಾರೆ. ಒಂದು ಹಳ್ಳಿ ಗ್ರಾಮೀಣ ಭಾಗದಲ್ಲಿ ಈತನನ್ನು ಅರೆಸ್ಟ್ ಮಾಡ್ತಾರೆ. ಬೆಂಗಳೂರಿಗೆ ಇವತ್ತು ಕರ್ಕೊಂಡು ಬರ್ತಾರೆ. ಆತ ಈ ಕೃತ್ಯವನ್ನು ತಾನೇ ಮಾಡಿದ್ದು ಅಂತ ಒಪ್ಕೊಂಡಿದ್ದಾನೆ. ಜೊತೆಗೆ ಆತ ಒಂದು ವಿಕೃತ ಖುಷಿಗೋಸ್ಕರವೇ ಮಾಡಿದ್ದು ಅಂತಲೂ ಕೂಡ ಒಪ್ಕೊಂಡಿದ್ದಾನೆ. ಇಲ್ಲಿ ಬಹಳ ಆಘಾತ ಆದಂಥ ನನಗೆ ಇನ್ನೊಂದು ವಿಷಯ ಏನು ಅಂತಂದ್ರೆ, ಆತ ಈ ಕಥೆಯನ್ನ ಹೇಳುವಾಗ, ಅಂದ್ರೆ ಪೊಲೀಸ್ನವರು ಈ ತನಿಖೆಯನ್ನು ಮಾಡುವಾಗ ಅವ್ರಿಗೆ ಗೊತ್ತಾದಂಥ ವಿಚಾರ ಏನಂದ್ರೆ, ಈ ಗೃಹರಕ್ಷಕ ದಳ ಅಂತ ಒಂದಿದೆ, ಹೋಮ್ ಗಾರ್ಡ್ಸ್ ಅಂತ ಕರೀತಾರೆ ಅವ್ರನ್ನ. ಅದರಲ್ಲಿ ಕೆಲಸ ಮಾಡುವಂತಹ ಹೆಣ್ಣು ಮಗಳು, ನಾನು ಆಗಲೇ ಹೇಳಿದ್ನಲ್ಲ, ಈತನಿಗೊಂದು ಹುಡುಗಿ ಸ್ನೇಹ ಬೆಳೆದಿರುತ್ತೆ, ಒಂದು ಮಗು ಇರುವಂತಹ ಒಂದು ಹೆಂಗಸಿನ ಜೊತೆ ಸ್ನೇಹ ಬೆಳೆದಿರುತ್ತೆ, ಅವರು ಪ್ರೇಯಸಿ ಇದ್ದಾಳೆ ಈತನಿಗೆ ಅಂತ. ಆ ಪ್ರೇಯಸಿ ಕೆಲಸ ಮಾಡ್ತಾ ಇದ್ದಿದ್ದು ಗೃಹರಕ್ಷಕ ದಳ ಅಂದ್ರೆ ಹೋಮ್ ಗಾರ್ಡ್ಸ್. ಆಕೆಗೆ ಒಂದಷ್ಟು ಪೊಲೀಸ್ ಇಲಾಖೆಯ ಕಾಂಟ್ಯಾಕ್ಟ್ ಇರುತ್ತೆ. ಅದರ ಜೊತೆಗೆ ಆಕೆ ಎವ್ರಿ ಡೇ ಟಿವಿಯನ್ನು ವಾಚ್ ಮಾಡ್ತಾ ಇರ್ತಾಳೆ. ಟಿವಿಯಲ್ಲಿ ಯಾವಾಗ ಈತನ ಬಗ್ಗೆ ಏನೇನು ತನಿಖೆ ಆಯಿತು, ಇಲ್ಲಿವರೆಗೆ ಬಂತು, ಇಲ್ಲಿವರೆಗೆ ಬಂತು ಅಂತ ನಮ್ಮ ಮಾಧ್ಯಮಗಳು ಬಿತ್ತರಿಸ್ತಾ ಇರ್ತಾವಲ್ಲ, ಈ ಎಲ್ಲ ಒಂದು ಅಂಶಗಳನ್ನು ತಗೊಂಡು ವಿಷಯಗಳನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು ಆತನಿಗೆ ತಲುಪಿಸ್ತಾ ಇರ್ತಾಳೆ. ಹಿಂಗೆ ಹಿಂಗೆ ನಡೀತಾ ಇದೆ, ಹಿಂಗೆ ಮಾಡ್ತಾ ಇದ್ದಾರೆ, ಪೊಲೀಸ್ನವ್ರು ನಿನ್ನನ್ನು ಹುಡುಕ್ತಾ ಇದ್ದಾರೆ, ಇಲ್ಲಿ ಹುಡುಕ್ತಾ ಇದ್ದಾರೆ, ಹಿಂಗೆ ಬರ್ತಾ ಇದ್ದಾರೆ, ನೀನು ಈ ಥರ ಕೆಲಸ ಮಾಡಬೇಕು, ನೀನು ಹಿಂಗೆ ತಪ್ಪಿಸ್ಕೋಬೇಕು, ಇಲ್ಲಿಗೆ ಹೋಗ್ಬೇಕು ಅಂತ ಆಕೆಯೇ ಆತನಿಗೆ ಗೈಡ್ ಮಾಡ್ತಾ ಇರ್ತಾಳೆ. ಒಂದು ಹೆಣ್ಣಿಗಾಗಿರುವಂಥ ಅನ್ಯಾಯವನ್ನು ಪ್ರಶ್ನಿಸಿ ಆತನ ಕೆನ್ನೆಗೆ ಬಾರಿಸಿ ತಗೊಂಡು ಪೊಲೀಸ್ ಸ್ಟೇಷನ್ಗೆ ಕೊಡೋದ್ರ ಬದಲು ಈ ಹೆಣ್ಣು ಏನು ಮಾಡ್ತಾಳೆ ಅಂತಂದ್ರೆ, ಆತನನ್ನ ನೀನು ಇಲ್ಲಿ ಇರಲೇಬೇಡ ಕರ್ನಾಟಕದಲ್ಲಿ, ಒಂದಷ್ಟು ದಿನ ತಮಿಳ್ನಾಡು ಕಡೆ ತಪ್ಪಿಸ್ಕೊಂಡು ಹೋಗುವಂಥ ಐಡಿಯಾವನ್ನು ಕೊಡ್ತಾಳೆ. ಆತ ತಮಿಳ್ನಾಡು ಕಡೆಗೆ ಹೋಗ್ತಾನೆ. ಆದರೆ ಅವನಿಗೆ ಅಲ್ಲಿ ಯಾವಾಗ ಪೊಲೀಸ್ನವ್ರು ಅಲ್ಲಿಯೂ ಟ್ರೇಸ್ ಮಾಡ್ತಾರೆ ಅಂತ ಭಯ ಆಗುತ್ತೆ. ಆಗ ಈ ಡ್ರೈವಿಂಗ್ ಕೆಲಸ ಮಾಡುವಾಗ ಒಬ್ಬ ಸ್ನೇಹಿತ ಇದ್ದ, ಪರಿಚಯ ಆಗಿದ್ದ ಅಂತ ಹೇಳಿದ್ನಲ್ಲ, ಅವನು ಕೇರಳದವನು. ಸೊ ಆ ಒಂದು ಕೇರಳದವನು ಏನಿದ್ದ ಫ್ರೆಂಡು, ಅವನಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಕೇರಳಕ್ಕೆ ಹೋಗಿ ಅಲ್ಲಿ ತಲೆ ತಪ್ಪಿಸ್ಕೊಂಡಿರ್ಬೇಕು. ಗ್ರಾಮೀಣ ಭಾಗದಲ್ಲಿದ್ದರೆ ಯಾವ ಕಾರಣಕ್ಕೂ ಪೊಲೀಸ್ನವ್ರಿಗೆ ಗೊತ್ತಾಗಲ್ಲ, ಇದೆಲ್ಲ ಸ್ವಲ್ಪ ದಿನ ಅಷ್ಟೇ ಮೀಡಿಯಾದಲ್ಲಿ ನಡೆಯೋವರೆಗೂ ಆಗುತ್ತೆ, ಆಮೇಲೆ ಪೊಲೀಸ್ನವರು ಸುಮ್ಮನಾಗ್ಬಿಡ್ತಾರೆ, ಆಮೇಲೆ ನಮ್ಮ ಪಾಡಿಗೆ ನಾವು ವಾಪಸ್ ಬಂದು ಜೀವನ ಮಾಡ್ಬೋದು ಅನ್ನೋದು ಈ ಪ್ರೇಯಸಿ ಮತ್ತು ಆ ಪ್ರಿಯಕರ, ಈ ಕಾಮುಕ ಏನಿದ್ದ ಆ ಕಾಮುಕ ಮತ್ತು ಆತನ ಪ್ರೇಯಸಿ, ಆಕೆಯೂ ಕೂಡ ಹೆಚ್ಚು ಕಮ್ಮಿ ಅಂಥದ್ದೇ ಮನಸ್ಥಿತಿಯವರು ಇರಬೇಕು, ಇಲ್ಲಾಂದ್ರೆ ಅಂಥವ್ರಿಗೆ ಯಾರು ಸಹಾಯವನ್ನು ಮಾಡ್ತಾರೆ. ಸೊ ಇಬ್ರು ಒಂದು ಪ್ಲಾನ್ ಮಾಡಿ ಅಲ್ಲಿಗೆ ಹೋಗಿದ್ರು.
ಆಕೆಯನ್ನು ಕೂಡ ಈಗ ಪೊಲೀಸ್ನವ್ರು ಕರೆಸಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ಆ ಹೆಣ್ಣು ಮಗಳಿಗೆ, ನಾಚಿಕೆ ಆಗ್ಬೇಕು ಇವನಿಗೆ. ನಾನು ಹೇಳೋದೇನಂದ್ರೆ, ಇಂಥ ಕಾಮುಕರು ರಸ್ತೆ ರಸ್ತೆಯಲ್ಲಿ ಬೀದಿ ಬೀದಿಯಲ್ಲಿ ಇದ್ದಾರೆ. ಇಂಥವರಿಂದ ತಪ್ಪಿಸ್ಕೊಂಡು ಜೀವನ ಮಾಡುವಂಥದ್ದು ಪ್ರತಿ ಹೆಣ್ಣು ಮಕ್ಕಳಿಗೂ ಒಂದು ಚಾಲೆಂಜ್ ಆಗಿದೆ. ನಮ್ಮ ಮನೆಯ ನಿಮ್ಮ ಮನೆಯ ಹೆಣ್ಣು ಮಕ್ಕಳುಗಳಿಗೆ ಯಾವ ಸಮಯದಲ್ಲಿ ಅಂದ್ರೆ, ನಾನು ಅವ್ರ ಸ್ವಾತಂತ್ರ್ಯವನ್ನು ಕಿತ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ, ಆದರೆ ನಿರ್ಜನ ಪ್ರದೇಶಗಳಲ್ಲಿ ಈ ರೀತಿಯ ಮಧ್ಯರಾತ್ರಿಗಳಲ್ಲಿ ಓಡಾಡುವಾಗ ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ, ನಿಮ್ಮ ಸೇಫ್ಟಿಗೆ ಏನು ಬೇಕು ಅದನ್ನು ನೀವು ಮಾಡ್ಕೊಳ್ಳಿ. ದಯಮಾಡಿ ಎಲ್ಲಾದ್ರೂ ಹೋಗುವಾಗ ನಿಮ್ಮ ಸುರಕ್ಷತೆಯನ್ನು ನೀವು ನೋಡ್ಕೊಳ್ಳಿ. ಏನು ಬೆಂಗಳೂರಿನಲ್ಲಿ ಏನಾಗಲ್ಲ ಬಿಡು, ಹೊರಗೆ ಹೋಗ್ಬೋದು ಬಿಡು, ಆ ಥರದ ಒಂದು ನೆಗ್ಲಿಜೆನ್ಸಿ ಬೇಡ. ಏನೋ ಇವತ್ತು ಇಷ್ಟಕ್ಕಾಯ್ತು ಓಕೆ, ಪ್ರಾಣಕ್ಕೇನಾದರೂ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಅದನ್ನು ತಂದು ಕೊಡ್ತಾ ಇದ್ದಂಥವ್ರು ಯಾರು? ಜೊತೆ ಏನೋ ಒಂದು ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಅದನ್ನು ವಾಪಸ್ ಮತ್ತೆ ತರ್ಲಿಕ್ಕೆ ಸಾಧ್ಯ ಆಗ್ತಿತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಈ ಕಾಮುಕನಿಗೆ, ಈ ಸಂತೋಷ್ ಡೇನಿಯಲ್ ಅನ್ನುವಂಥವನಿಗೆ ಎಂಥ ಶಿಕ್ಷೆ ಆಗಬೇಕು ಅಂದರೆ, ಇನ್ನೊಂದು ಸಲ ಪರಪುರುಷ ಯಾವುದೇ ಹೆಣ್ಣು ಮಕ್ಕಳನ್ನು ಮುಟ್ಟುವಾಗ ಆತನಿಗೊಂದು ಈ ಒಂದು ಘಟನೆ ನೆನಪಾಗಿ, ಈ ಶಿಕ್ಷೆ ನೆನಪಾಗಿ ಜೀವ ಝಲ್ ಅನ್ಬೇಕು. ಆ ಕೃತ್ಯವನ್ನು ಮಾಡ್ಲಿಕ್ಕೆ ಹೋಗ್ತಿದ್ದವನು ಕೂಡ ನಿಲ್ಲಿಸಿ ವಾಪಸ್ ಹೋಗಬೇಕು. ಅಂಥ ಒಂದು ಶಿಕ್ಷೆ ಈತನಿಗೆ ಆಗಲಿ ಅಂತ ಹೇಳ್ತಾ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತೇನೆ. ನಮಸ್ಕಾರ.